ಎಲ್ರಿಗೂ ನಮಸ್ಕಾರ ಈ ದಿನ ನಾವು ಇಲ್ಲಿ ಸೇರಿರ್ತಕ್ಕಂತ ಉದ್ದೇಶ ಹಾಗೂ ನಾವು ಈ ವಿಡಿಯೋ ಮೂಲಕ ನೀಡಿರತಕ್ಕಂತಹ ಸಂದೇಶ ಏನಂದ್ರೆ ಶ್ರೀ ಗುರು ಚಕ್ರವರ್ತಿ ಸದಾಶಿವ ಮುತ್ಯಾರ ಬೆಂಕಿ ಮಹಾಸಂಸ್ಥಾನ ಹೊಸ ಬಬ್ಲಾದಿ ಮಠ ಜಮಖಂಡಿ ಈ ಶ್ರೀಗಳ ಕುರಿತು ಏನು ಮಾಧ್ಯಮಗಳಲ್ಲಿ ಊಹಾಪೋಹಗಳು ಮತ್ತು ಸುಳ್ಳು ವರದಿಗಳು ಬಿತ್ತರಾಗ್ತಾ ಇದೆ ಯಾವುದೋ ಒಂದು ಕೆಲವೊಂದು ಹಿತಾಸಕ್ತಿಗಳು ಮಠದ ಹೆಸರನ್ನು ಹಾಳು ಮಾಡಲಿಕ್ಕಾಗಿ ತಮ್ಮ ಒಂದು ದ್ವೇಷವನ್ನ ಬಿತ್ತಲಿಕ್ಕಾಗಿ ಅಥವಾ ದ್ವೇಷವನ್ನ ತೋರ್ಪಡಿಸಲಿಕ್ಕಾಗಿ ಮಠದ ಹೆಸರನ್ನು ಹಾಳು ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಈಗೆಲ್ಲ ಮಾಧ್ಯಮಗಳಲ್ಲಿ ಏನು ನಮ್ಮ ಸದಾಶಿವ ಮುತ್ಯಾರ ಬಂಧನವಾಗಿದೆ ಅಂತೇಳಿ ಏನು ಸುದ್ದಿ ಬರ್ತಾ ಇದೆ ಅದು ಸತ್ಯಕ್ಕೆ ಸುಳ್ಳಾದಂತಹ ಮಾಹಿತಿಯಾಗಿದ್ದು ಯಾವ ಒಂದು ಗೋಕಾಕ್ ತಾಲೂಕಿನ ಗೋಕಾಕ್ ನಗರದ ಶ್ರೀ ಮಹಾಲಕ್ಷ್ಮಿ ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್ ಏನಿದೆ ಅಲ್ಲಿ ಏನೋ ಒಂದು ಅವ್ಯವಹಾರದ ಕುರಿತು ಏನು ತನಿಖೆ ನಡೀತಾ ಇತ್ತು ಅದರಲ್ಲಿ ಕೆಲವು ಮಠಕ್ಕೆ ಒಂದು ದೇಣಿಗೆಯನ್ನು ನೀಡಿದ್ದಾರೆ ಈಗ ಅನೇಕ ಮಠ ಮಾನ್ಯಗಳಿಗೆ ಜನ ಎಲ್ಲ ದೇಣಿಗೆ ಕೊಡ್ತಾರೆ ಮಠ ಮಾನ್ಯಗಳು ಆ ಹಣವನ್ನ ಸ್ವಾಮೀಜಿಯವರ ಹಣವನ್ನ ಲೋಕ ಕಲ್ಯಾಣಕ್ಕಾಗಿ ಮಠದ ಅಭಿವೃದ್ಧಿಗಾಗಿ ಅನ್ನ ಸಂತ್ರಗಾಗಿ ಮುಂತಾದ ಕಾರ್ಯಗಳಿಗಾಗಿ ಬಳಸ್ಕೋತಾರೆ ಅದೇ ರೀತಿ ಕೆಲವರು ಮಠಕ್ಕೆ ದೇವಿಗೆಯನ್ನ ನೀಡಿದ್ರು ಸ್ವಾಮೀಜಿ ಅವರಿಗೆ ಅದನ್ನ ಅವರು ಬಳಸ್ಕೊಂಡಿದ್ದಾರೆ ಈ ಕಾರಣಕ್ಕಾಗಿ ಸ್ವಾಮೀಜಿ ಅವರನ್ನ ವಿಚಾರಣೆಗಾಗಿ ಕರೆದಿದ್ರು ಇದು ಇವತ್ತು ಅಷ್ಟೇ ಅಲ್ಲ ದಿನಾಂಕ ಒಂದ್ ಆರು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ನೋಟಿಸ್ ಕೊಟ್ಟಿದ್ರು ಆ ದಿನ ಕೂಡ ವಿಚಾರಣೆಗೆ ಹಾಜರಾಗಿದ್ರು ಹತ್ತು ಎರಡು ಎರಡ್ ಸಾವಿರದ ಇಪ್ಪತ್ತೈದಕ್ಕೂ ವಿಚಾರಣೆಗೆ ಕರೆದಿದ್ರು ಆ ದಿನ ಕೂಡ ಹಾಜರಾಗಿದ್ರು ಅದೇ ಮೂರು ಎರಡ್ ಸಾವಿರದ ಇಪ್ಪತ್ತೈದು ಕೂಡ ವಿಚಾರಣೆ ಕರೆದಿದ್ರು ನಿನ್ನೆ ದಿನ ಕೂಡ ವಿಚಾರಣೆಗೆ ಹಾಜರಾಗಿ ಶ್ರೀಗಳು ಭಕ್ತರ ಮನೆಯಲ್ಲಿ ವಾಸ್ತವ್ಯವನ್ನು ಹೂಡಿ ಮತ್ತೆ ಈ ದಿನ ಕೂಡ ಹೆಚ್ಚುವರಿ ಒಂದು ವಿಚಾರಣೆ ಇದ್ದ ಕಾರಣ ತಮಗೆ ಇದ್ದ ಮಾಹಿತಿಯನ್ನು ನೀಡೋಗೋಸ್ಕರ ಈ ದಿನ ಕೂಡ ಬುಕ್ಕಾಕ್ರಲ್ಲಿ ಇದ್ರು ಈ ದಿನ ಕೂಡ ನಮ್ಮಲ್ಲಿ ಇದ್ದಾರೆ ಅವರು ಅವ್ರದ್ದು ಯಾವುದೇ ಬಂಧನವಾಗಿಲ್ಲ ಅಥವಾ ಅವರನ್ನ ಯಾವುದೋ ಕಾರಾಗೃಹಕ್ಕೆ ಕಳಿಸಿಲ್ಲ ಏನೂ ಇಲ್ಲ ಅದಕ್ಕೆ ಈ ಮೂಲಕ ನಾನು ಎಲ್ಲರಿಗೂ ಕೇಳ್ಕೊಳ್ಳೋದ್ರೆ ಎಲ್ಲಾ ಮಾಧ್ಯಮ ಈಗಾಗಲೇ ಮಾಧ್ಯಮಗಳಲ್ಲಿ ಅಥವಾ ಯಾರು ಫೇಸ್ಬುಕ್ ವಾಟ್ಸ್ಆಪ್ಗಳಲ್ಲಿ ಹರಿ ಮಠದ ಕುರಿತು ಸ್ವಾಮೀಜಿ ಅವರ ಬಂಧನ ಆಗಿದೆ ಅದನ್ನ ಡಿಲೀಟ್ ಮಾಡಬೇಕು ಸ್ವಾಮೀಜಿ ಅವರ ಬಂಧನ ಆಗಿಲ್ಲ ಅವರು ಈಗಾಗಲೇ ನಮ್ಮ ಜೊತೆ ಇದ್ದಾರೆ ಈ ಪ್ರಕಾರ ಇದಿಷ್ಟ ಅಲ್ಲದೆ ಇನ್ನು ಮುಂದೆ ಯಾರಾದರೂ ನಾವು ಒಂದು ಎಚ್ಚರಿಕೆಯನ್ನು ಕೊಡ್ತೀವಿ ನಾವು ಮಠದ ಲೀಗಲ್ ಟೀಮು ಮತ್ತೆ ಮಠದ ಭಕ್ತರು ಕೂಡ ಇನ್ನು ಮುಂದೆ ಯಾರಾದರೂ ಈ ರೀತಿ ಮಠದ ಹಾಗೂ ಶ್ರೀಗಳ ಹೆಸರಿಗೆ ಧಕ್ಕೆ ತರುವಂತಹ ಕೆಲಸಗಳನ್ನು ಮಾಡಿದ್ರೆ ನಾವು ಯೋಗ್ಯ ಕಾನೂನು ಕ್ರಮವನ್ನ ತೆಗೆದುಕೊಳ್ತೀವಿ ಅಂತೇಳಿ ಎಲ್ಲರ ಮೂಲಕ ಎಚ್ಚರಿಕೆ ಮತ್ತು ವಿನಂತಿಯನ್ನು ಮಾಡಲಿಕ್ಕೆ ಬಯಸ್ತೀವಿ